ನೀಲಕಂಠೇಗೌಡರ ಈ ಅಕಾಲಿಕ ಮರಣದ ಸುದ್ದಿ ಕೇಳಿ ನಮಗೆಲ್ಲ ದಿಗ್ಭ್ರಮೆ ಆಗಿದೆ. ಶಿಸ್ತಿನ ಸಿಪಾಯಿಯಾಗಿ ಪಕ್ಷದ ಕೆಲಸ ಬಹಳ ಚೆನ್ನಾಗಿ ಮಾಡಿಕೊಂಡು ತಾಲೂಕು ಸಮಿತಿ ಅಧ್ಯಕ್ಷರಾಗಿ, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ, ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರ್ ಆಗಿ, ಅದಾದಮೇಲೆ ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಕೂಡ ಆಗಿದ್ದರು. ಅಂದರೆ ಸಹಕಾರ ಸಂಘದಲ್ಲಿ ಅತಿ ಹೆಚ್ಚಿನ ಸೇವೆ, ಸಮಾಜ ಸೇವೆಯಲ್ಲಿ ಬಹಳ ಶಿಸ್ತಿನ ಸಿಪಾಯಿಯಾಗಿ ಸಮಯ ಸಮಯಕ್ಕೆ ನಮಗೆಲ್ಲ ಕೂಡ ಹೇಳ್ತಿದ್ರು, ಯಾವ ಕಾಲಕ್ಕೆ ಹೇಗೆ ಮಾಡಬೇಕು, ಏನು ಮಾಡಬೇಕಂತ ಹಲವಾರು ಸಂದರ್ಭಗಳಲ್ಲಿ ಸಲಹೆಗಳನ್ನು ಕೊಡ್ತಾ ಇದ್ರು. ಇದು ಆಕಸ್ಮಿಕವಾಗಿ ಆಗಿದೆ, ನಮಗಂತೂ ದಿಗ್ಭ್ರಮೆ ಆಗಿದೆ, ಆಗಬಾರ್ದಾಗಿ. ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಪಕ್ಷ ನಿಷ್ಠೆಯಿಂದ ಕೂಡ ಕೆಲಸ ಮಾಡಿ ಬಹಳಷ್ಟು ಜನರಿಗೆ ಸಹಾಯ ಮಾಡಿದ ಅಂಥವರನ್ನ ಇವತ್ತು ನಾವು ಕಳೆದುಕೊಂಡಿದ್ದೀವಿ. ಇದು ತುಂಬ ದುಃಖವಾಗಿದೆ ಮತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡೋಣ ಮತ್ತು ಆ ಕುಟುಂಬಕ್ಕೆ ಈ ನೋವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಕೂಡ ದೇವರನ್ನು ಪ್ರಾರ್ಥನೆ ಮಾಡೋಣ. ನಮ್ಮ ಜೊತೆಯಲ್ಲಿ ಎಲ್ಲ ಮುಖಂಡರಿದ್ದಾರೆ. ಮತ್ತು ಸೀನಣ್ಣ ಸೀನಣ್ಣ ಮತ್ತು ಆನಂದ್ ರೆಡ್ಡಿಯವರು, ರಾಮ್ ಪ್ರಸಾದ್, ರಾಜಣ್ಣ, ಅಪ್ಪಿರೆಡ್ಡಿ ಮತ್ತು ಎಲ್ಲ ಮುಖಂಡರು ಕೂಡ ಇವತ್ತು ವೆಂಕಟರಮಣ ರೆಡ್ಡಿ ಮತ್ತು ಕಾರ್ಗಿಲ್ ವೆಂಕಟೇಶ್ ಎಲ್ಲ ಮುಖಂಡರೆಲ್ಲ ಇದ್ದಾರೆ. ತುಂಬ ಸತತವಾಗಿ ಮೂವತ್ತು ವರ್ಷ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಸೇವೆ ಮಾಡಿಕೊಂಡಿದ್ರು. ನಾವು ಆ ಕುಟುಂಬಕ್ಕೆ ಯಾವ ರೀತಿ ಸಂತಾಪ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಹುಡುಗರೆಲ್ಲ ಗೊತ್ತಿದ್ದಾರೆ, ಕಷ್ಟ ಸುಖ ನಾವಿರೋವರೆಗೂ ನಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲಿ ಎಲ್ಲ ಕಷ್ಟ ಸುಖ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ಅನ್ನೋ ಮಾತನ್ನು ಅವರ ತಮ್ಮಂದಿರಿಗೆ, ಅವ್ರ ಕುಟುಂಬಕ್ಕೆ, ಅವ್ರ ಶ್ರೀಮತಿಯವರಿಗೆ, ಅವರ ಮಕ್ಕಳಿಗೆ ಸಾಂತ್ವನ ಹೇಳೋದ್ರ ಜೊತೆಗೆ ನಿಮ್ಮ ಜೊತೆಯಲ್ಲಿ ಇರ್ತೀವಿ, ತಾವು ಧೈರ್ಯ ತಗೋಬೇಕು, ಇದೆಲ್ಲ ದೈವಿಚ್ಛೆ, ನಮ್ಮ ಕೈಲಿ ಏನೂ ಇಲ್ಲ, ಆದ್ದರಿಂದ ನಿಮಗೆಲ್ಲ ಕೂಡ ಆಶ್ರಯಾಗಿರ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.